ಚಳ್ಳಕೆರೆ ತಾಲೂಕಿನ ನಗರಂಗೆರೆ ಗ್ರಾಮದಲ್ಲಿ 5 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆ ಮಾರಿಕಾಂಬಾ ದೇವಿ ಜಾತ್ರೆಗೆ ಭಕ್ತಿಭಾವದಿಂದ ಸಿದ್ಧಕೃತ್ಯಗಳು ನಡೀತಾ ಇವೆ. ಶುಕ್ರವಾರ ರಾತ್ರಿ ದೇವಿಗೆ ಸಾರು ಹಾಕುವ ಮೂಲಕ ಪೂರ್ವ ಆಚರಣೆ ನಡೆಸಲಾಗಿದ್ದು, ಬಳಿಕ ಊರಿಗೆ ಅಪರಿಚಿತರ ಹಾಗೂ ವಾಹನಗಳ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಮಂಗಳವಾರ ವಿಶೇಷ ಪೂಜೆಯ ನಂತರ ಊರ ಸುತ್ತ ಸರಗು ಹಾಕುವ ಮೂಲಕ ಜಾತ್ರೆಗೆ ಅಧಿಕೃತ ಚಾಲನೆಯನ್ನ ನೀಡಲಾಗುತ್ತದೆ. ಸೋಮವಾರದಿಂದ 5 ದಿನಗಳ ಕಾಲ ಜಾತ್ರೆ ವಿಜೃಂಭಣೆಯಿಂದ ನಡೆಯಲಿದೆ. ಜಾತ್ರೆ ಹಿನ್ನೆಲೆಯಲ್ಲಿ ಊರಿನ ಬೀದಿಗಳು ಜನರಿಲ್ಲದೆ ಬಿಕೋ ಎನ್ನುತ್ತಿದ್ದು, ಗ್ರಾಮ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿದೆ. ಭಕ್ತರು ಅಪಾರ ಶ್ರದ್ಧಾ ಭಕ್ತಿಯಿಂದ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದು, ಜಾತ್ರೆಗೆ ಎಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. Bureau report Mounesh Achar, NKS TV4, Challakere.
ಇಲ್ಲಿ ಬುಡಕಟ್ಟು ಜನಾಂಗ ಹೆಚ್ಚಿನದಾಗಿರೋದ್ರಿಂದ ಇದು ಮೊದಲಿದ್ದ ಸಂಪ್ರದಾಯದಂತೆ ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದನ್ನು ಈಗಲೂ ಸಹ ಆ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಾಮದ ಬೇಲಿ ಹಾಕೋದು ಮೊದಲು, ಅದು ನಮಗೂ ಗೊತ್ತಿಲ್ಲ. ಅದು ಹಿರಿಯರು ನಮಗಿಂತ ಒಂದು 35, 40, 50 ವರ್ಷದ ಮುಂಚೆ.
ಅದು ಹಿಂದಿನಿಂದಲೂ ಬಂದೈತೆ, ಹಿಂದಿನಿಂದ ಬಂದೈತೆ.
ಉದ್ದೇಶ ಏನಂತಂದ್ರೆ ಒಂದು ಏನಂದ್ರೆ
ನಮ್ಮ ತಾತ ಕಾಲದಿಂದಲೂ ಮಾಡೋದು.
ಮಾಡ್ಕೊಂಡ್ ಬಂದಿದ್ದಾರೆ.
ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತ.
ಗ್ರಾಮಕ್ಕೆ ಒಳ್ಳೇದಾಗ್ಲಿ. ಒಂದು ಸಾರ ಹಾಕಿದಾಗ ಜಾತ್ರಾ ಮಹೋತ್ಸವ ಅವತ್ತಿನಿಂದ ಸ್ಟಾರ್ಟ್ ಆಗುತ್ತೆ.
ಸಾರಕ ಉದ್ದೇಶ ಏನಂತಂದ್ರೆ, ಇಲ್ಲಿಯ ಊರಿನಲ್ಲಿರ್ತಕ್ಕಂಥ ಯಾವುದೇ ಉಳುಸು ಅಂತ ಹೇಳ್ತೀವಿ, ಅಂದ್ರೆ ಉಳಿಯುವಂಥದ್ದಾಗಬೇಕು. ಇಲ್ಲಿಂದ ಯಾವುದು ಹೊರಗಡೆ ಹೋಗ್ಬಾರ್ದು, ಊರಿಂದ ಆಚೆಗೆ ಎಲ್ಲೂ ಹೋಗ್ಬಾರ್ದು. ಊರಿಗೆ ಬೇಕಾದ್ರೆ ಯಾವುದೇ ವಸ್ತುಗಳದು ಬರ್ಬೋದು. ಆ ರೀತಿಯಲ್ಲಿ ಒಂದು ಒಂದು ಇಟ್ಕೋಬಾರ್ದು ಆ ಥರ.
ತರ್ಬೋದು, ಇಲ್ಲಿಂದ ಆ ಕಡೆಗೆ ಹೋಗಂಗಿಲ್ಲ. ಒಂದು ಗಾಡಿ ಯಾತ್ರ ಬರಂಗಿಲ್ಲ, ಯಾತ್ರ ಬರಂಗಿಲ್ಲ,
ಗಾಡಿಗಳು.
ಮತ್ತೆ ಇದು
ಯಾತ್ರಗಳೇ ಇಲ್ಲ.
ನಾವು ಗಾಡಿ ಹಾಕೊಂಡು ಅಡ್ಡಾಡಲ್ಲ.
ಈ ಸಾರ ಹಾಕಿದ್ಮೇಲೆ ಏನಾಗುತ್ತೆ, ಈ ರಥಗಳು ಚಲಾವಣೆ ಆಗ್ಬಾರ್ದು ಅನ್ನೋ ಉದ್ದೇಶ. ಅಂದ್ರೆ ಹೇಗೆ, ಯಾವುದೇ ಚಕ್ರದ ರೂಪದಲ್ಲಿರ್ತಕ್ಕಂಥ ಯಾವುದೇ ವಸ್ತು, ಅಂದ್ರೆ ಸೈಕಲ್ ಆಗಲಿ ಅಥವಾ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ, ಯಾವುದು ಸಹ ಚಲನೆಯಲ್ಲಿ ಇರಬಾರ್ದು, ಅಂದ್ರೆ ನಿಂತ ಸ್ಥಳದಲ್ಲಿ ಇರಬೇಕು. ಇದು ಒಂದು ಪದ್ಧತಿ ಇರತಕ್ಕಂಥ, ಸಾಂಪ್ರದಾಯಿಕ ಇರ್ತಕ್ಕಂಥ ಪದ್ಧತಿಯನ್ನ ಇದು ಬಹು ವರ್ಷಗಳಿಂದ ಇತಿಹಾಸ ಹೊಂದಿರುವಂತ, ಅಂದ್ರೆ ನಮ್ಮ ತಾತರ ಕಡೆಯಿಂದನೂ ಇತಿಹಾಸ ಇರುವಂತದ್ದು. ಈಗ ಹೀಗೆ ಪರಂಪರೆಯನ್ನ ಮಾಡ್ಕೊಂಡು ಇದು 2-3 ಭಾಗದಲ್ಲಿದೆ ಆ ಸರ ಹಾಕುವಂಥದ್ದು. ಈ ಕಡೆ ಭಾಗದಲ್ಲಿ ಒಂದು ಕಡೆ ಹಾಕ್ತಾರೆ, ಮತ್ತೆ ಮುಂದೆ ಹಾಕ್ತಾರೆ. ಅಂದ್ರೆ ನಮ್ಗೆ ಈ ಊರಿಗೆ ಮುಖ್ಯ ದ್ವಾರಗಳು, ಅಂದ್ರೆ ಊರಿಗೆ ಮುಖ್ಯ ದ್ವಾರಗಳೆಲ್ಲೆಲ್ಲ ಇರುತ್ತೆ. ಮುಖ್ಯ ದ್ವಾರ
ಈಗ.
ಅದೇ ಹೇಳಿದ್ನಲ್ಲ, ನಮ್ಮಲ್ಲಿ ಊರಿನಲ್ಲಿರ್ತಕ್ಕಂತಹ
ಗ್ರಾಮದವರು ಎಲ್ಲ ಸೇರಿ
ಅಣ್ಣ ಬರೋಣ, ಈ ಕಡೆ ಬರ, ಫೋಟೋ ಮಾಡ್ತೀವಿ ಮಾಡಿ.
ಗ್ರಾಮದವರು ಎಲ್ಲ ಸೇರಿ ಇಲ್ಲಿ ನಮ್ಮನ್ನ ಕಳ್ಳೆ ಹಾಕಕ್ಕೆ ನಮ್ಮನ್ನ ಬಿಟ್ಟಿದ್ರು.
ಹ್ಮ್.
ಆದ್ರೂ ಕಳ್ಳೆ ಹಾಕಿದ್ವಿ. ಆದ್ರೂ ನಮ್ಮ ಜಾತ್ರೆ ಪ್ರಯುಕ್ತ ಈ ಕಳ್ಳೆ ಹಾಕಿದ್ವಿ.
ಹಾ. ಹ್ಮ್.
ಈಗ ಜಾತ್ರೆದೆಲ್ಲ
ಯಾವ ಉದ್ದೇಶ ಹಾಕಿರ?
ಜಾತ್ರೆ ಸ್ವಾಮಿ,
ಜಾತ್ರೆ ಯಾಕೆ ಇದು ಹಾಕಿರೋದು ಯಾಕೆ?
ಜಾತ್ರೆನೇ ಏನ್ ಸಂಪ್ರದಾಯ ಇದ್ದಿದ್ದು? ಯಾವಾಗಿಂದ ಈ ಸಂಪ್ರದಾಯ? ಏನ್ ಕತೆ?
ಇದು ಸರಗ ಬೀಳುತ್ತೆ ಸ್ವಾಮಿ.
ಹಾ, ಅಂದ್ರೆ ಊರ ಬೇರೆ ಹೊರಗಡೆ ಯಾರು ಒಳಗೆ ಬಿಟ್ಕೊಳಂಗಿಲ್ಲ.
ಹೊರಗಡೆ ಯಾರು ಒಳಗೆ ಬರಂಗಿಲ್ಲ.
ಈ ಜಾತ್ರೆ ಸಾಲ ಹಾಕಿರ, ಹಂಗಾಗಿ ಯಾರು ಬಿಟ್ಕೊಳಂಗಿಲ್ಲ.
ಹೌದು ಹೌದು ಸ್ವಾಮಿ, ಹೌದು.
ಜಾತ್ರೆ ಮುಗಿಯೋರು ಯಾರು ಹೊರಗೆ ಬಿಟ್ಕೊಳಲ್ಲ. ಹಂಗೆ ಅದು ಕತೆ ಹೇಳು.
ಜಾತ್ರೆ ಈಗ.